ಸರ್, ಇಲ್ಲಿ ನೋಡಿ.
ಈಗ ಮುಖ್ಯವಾಗಿ ಗೋಕಾಕ್ ಅದರ ಸಿದ್ಧತೆಗಳು, ಆ ಸಮ್ಮೇಳನ ನಡೀತಕ್ಕಂಥ ಆಯೋಜನೆ ಎಲ್ಲ ಮಾಹಿತಿಯನ್ನು.
ಥರ ಖುಷಿ ಇದೆ. ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದರೆ ಒಂದು ಯಾವುದೋ ಒಂದು ಒಳ್ಳೆಯ ದೊಡ್ಡ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಕೂಡಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂತಂತೇಳಿ. ಈ ಕಾರ್ಯಕ್ರಮಕ್ಕೆ ಮುಂಚೆ ನನ್ನ ಹತ್ರ ಅಕ್ಕಿ ಸರು, ನಮ್ಮ ಕೌಶಿ ಅಣ್ಣವರು, ಆಮ್ಯಾಗ ನಮ್ಮ ಮಧುಬಾಯಿ ಅಕ್ಕವರು ಮತ್ತು ಆಮ್ಯಾಗ ಬಂದಿರು. ಫಸ್ಟ್ ದಿನ ಬಂದಾಗ ಹಿಂಗೆ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನ ಅಂಕಲಿಗೆಯಲ್ಲಿ ಮಾಡಬೇಕಾಗಿದೆ. ಮತ್ತು ಅಡಿವಿ ಸಿದ್ದೇಶ್ವರ ಅಂದ್ರೆ ನಮ್ಮ ಕುಂದ್ರಿಗೆ ಅಜ್ಜವ್ರ, ಕುಂದ್ರಿ ಅಡವಿ ಸಿದ್ದರಾಜರ, ನಮ್ಮ ಅಮರ ಸಿದ್ದೇಶ್ವರ ಅಜ್ಜರಿಗೆ ಭೇಟಿಯಾಗಿ ಇಲ್ಲಿ ಮಠದಾಗ ಮಾಡ್ಬೇಕಂತಂತೇಳಿ ಬಂದೆಲ್ಲರೂ ಒಂದು ಚರ್ಚೆ ಮಾಡಿದ್ವಿ. ಆಯ್ತು ಮಾಡ್ರಿ ಅಂತಂದು ನಾವು ಏನು, ಯಾಕಂದ್ರೆ ನಮ್ಮ ಕನ್ನಡ ನಾಡು ಮಾಡ್ತಾ ಇರೋದು ಕನ್ನಡ ಪರಿಷತ್ತಿನವರು. ನಮ್ಮ ಕನ್ನಡ, ನಮ್ಮ ಏನು ನಾವು ಮಾತಾಡೋದು ಕನ್ನಡ. ಯೂಶ್ವಲಿ ಕನ್ನಡ ಬಿಟ್ಟು ನಾವು ಯಾರು ಬೇರೆ ಎಲ್ಲೂ ಮಾತಾಡೋಕೆ ಹೋಗೋದಿಲ್ಲ. ನಾವು ಎಲ್ಲಿ ಬೇರೆ ಕಡೆ ಹೋದಾಗ ಹಿಂದಿ ಇಂಗ್ಲೀಷ್ ಮಾತಾಡೋ ಹ್ಞೂ ಅಂತ ದಾಟಿ ಹೋಗ್ಬಿಡ್ತೀವಿ. ಏನು ನಾವು ಅಂತ ಇದ್ದಂಗೆ. ಅದಕ್ಕೆ ಈ ಕನ್ನಡ ಕಾರ್ಯಕ್ರಮನ ಅತಿ ವಿಜೃಂಭಣೆ ನಮ್ಮ ಕುಂದೋಡದಾಗ ಒಂದು ಜಾತ್ರೆ ಹಬ್ಬ ಆಗತ್ತೆ ಹೇಳ್ರಿ. ಈಗ 9 ವರ್ಷಕ್ಕೆ 5 ವರ್ಷಕ್ಕೆ ಒಂದು ಜಾತ್ರೆ ಮಾಡ್ತಾರೆ. ಆ ಜಾತ್ರೆಗತೆ ಏರ್ಪಾಡು ಮಾಡಿ ಮಾಡುವಂಥದ್ದನ್ನು ನಮಗೆ ಕನ್ನಡ ಪರಿಷತ್ತು ಸಾಹಿತ್ಯ ಎಲ್ಲ ಏನು ಹಿರಿಯ ನಾಗರಿಕರೆಲ್ಲರೂ ಅಂದ್ರೆ ಇವೆಲ್ಲ ಹಿರಿಯರು, ಇವೆಲ್ಲ ನಮ್ಮ ಮಾರ್ಗದರ್ಶಕರು. ನಾವೇನು ಅವರಟ್ಟ ಜ್ಞಾನಿಗಳೆಲ್ಲ ಇದರಲ್ಲಿ ನಾವು ತಿಳ್ಕೊಂಡರೂ ಅಲ್ಲ. ಅದರಲ್ಲಿ ಆ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬೆಲ್ಲ ಮಾಡ್ತೀವಿ. ನಮಗೆ ಸಪೋರ್ಟಾಗಿ ಮಾಧ್ಯಮ ವರ್ಗದವರು ನಮಗೆ ಅಂದರೆ ಪ್ರಚಾರವಾಗಿರ್ಬೋದು ಅಥವಾ ಆವತ್ತು ಕಾರ್ಯಕ್ರಮ ನೀವೆಲ್ಲ ಬಂದು ಇದನ್ನು ಅಂದರೆ ಪ್ರಚಾರಾರ್ಥವಾಗಿ ಎಲ್ಲ ಮಾಡಿಕೊಡಿ, ಏನೋ ಇದ್ರು ನಮ್ಮ ಜೊತೆ ಅದನ್ನು ತಿಳಿಸಿ, ಚರ್ಚೆ ಮಾಡಿಕೊಂಡು ಸರಿಯಾಗಿ ಮಾಡುವಂತಂತೇಳಿ ಇಲ್ಲಿ ಕರೆಸಿ ನಮ್ಮನ್ನು ಸ್ವಾಗತಾಧ್ಯಕ್ಷದಿಂದ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ಕನ್ನಡ ಪರಿಷತ್ ಸಾಹಿತ್ಯಗಳು ಹಾಗೂ ನಮ್ಮ ಎಲ್ಲ ಆತ್ಮೀಯ ಮಿತ್ರ ವರ್ಗಕ್ಕೂ ಹಾಗೂ ಪತ್ರಕರ್ತರಿಗೂ ಎಲ್ಲರಿಗೂ ನಾನು ಹೇಳಿ ನನ್ನ ಜೈ.
ನಾವು ಶಾಸಕರ ಒಂದು ಇದನ್ನ ತಗೊಳ್ಳೋಣ, ಪರ್ಮಿಷನ್ ತಗೊಳ್ಳೋಣ ಅಂತ ಹೇಳಿ, ಅಪ್ಪಣೆ ತಗೊಳ್ಳೋಣ ಅಂತ ಹೇಳಿ ಹೋದ ತಕ್ಷಣ ಅವರು ಒಂದು ಪ್ರಶ್ನೆನೇ ಕೇಳಲಿಲ್ಲ ರೀ. ಆಯಿತು ಮಾಡ್ರಿ ಅಂತ ಅಂದ್ಬಿಟ್ರು ಒಂದೇ ಮಾತಿಗೆ. ಆಯಿತು ಮಾಡ್ರಿ, ನಿಮಗೇನೇ ಬೇಕಾದರೂ ಭೀಮಗೌಡಣ್ಣವ್ರು ಮಾಡಿಕೊಡ್ತಾರೆ ಅಂತ ಹೇಳಿದರು. ಸರ್ ಹೇಳಿದಂಗೆ ಹೂವಿನಷ್ಟು ಸರಾಗ ಅಂತಾರಲ್ಲ, ಮದುವೆ ಮನೆಗೆ ಹೋಗಿ ಉಂಡು ಬರೋದಷ್ಟೇ ಕೆಲಸ ಅಂತ ಹೇಳಿ ಹಾಗೆ ಆಗಿದೆ ರೀ. ಅವರು ಕೂಡ ನನಗೆ ಇಷ್ಟೊಂದು, ನಾನು ಕನ್ನಡ ಕಾರ್ಯಕ್ರಮಕ್ಕೆ ಯಾರು ಬರೋದಿಲ್ಲ, ಕನ್ನಡ ಕಾರ್ಯಕ್ರಮಕ್ಕೆ ಕರೆದು ಕರೆದು ಇಡಬೇಕಾಗ್ತದೆ, ಸಾಹಿತ್ಯ ಹಿಂಗೆ ಹಿಂದೆ ಉಳಿದದೆ, ನಾವು ಇಷ್ಟು ಕಷ್ಟಪಟ್ಟು ಕಾರ್ಯಕ್ರಮ ಮಾಡ್ತಾರೆ, 50 ಜನ ಕೂಡಿಸ್ಲಿಕ್ಕೆ ಆಗ್ತಾ ಇಲ್ಲಲ್ಲ ಅಂತೇಳಿ ಒಂದು ನನಗೆ ಕೊರಗಿತ್ತದು. ಏನು ಕನ್ನಡನೇ ಹಿಂದುಳಿದದು, ಏನು ನಾವು ಮಾಡ್ತಾ ಇರುವಂಥ ಕಾರ್ಯಕ್ರಮಗಳು ತಪ್ಪದಾವು ಅಂತ ಹೇಳಿ ಒಂದ್ಸಲ ವಿಚಾರ ಮಾಡ್ತಿದ್ವಿ. ಯಾಕಂದ್ರೆ ನಾವು ನಿರಂತರ ತಿಂಗಳ ತಿಂಗಳ ಕಾರ್ಯಕ್ರಮ ನಡೆಸ್ತೀವಿ, ನಿಮ್ಗೆ ಗೊತ್ತಿದ್ದೇ ಇದೆ. ಆದರೆ ಈಗ ಕಾರ್ಯಕ್ರಮ ಬಿಡ್ರಿ, ಇದು ಸಮ್ಮೇಳನ ಅಂದ ತಕ್ಷಣ ಎಲ್ಲರೂ ಸೇರಿಕೊಂಡ್ರು, ಎಲ್ಲ ಹಿರಿಯರು ಸೇರಿಕೊಂಡ್ರು. ಭೀಮಗೌಡನ ಪಾಟೀಲ್ ಸರ್ ಅಂತೂ ಎಲ್ಲ ನಮಗೇನು ಕೆಲಸ ಹಚ್ಚಿಲ್ಲ ರೀ ನಿಜ ಹೇಳ್ಬೇಕಂದ್ರೆ. ಇದು ಅವ್ರದೇ ಸಮ್ಮೇಳನ, ನಾವು ಗೆಸ್ಟಾಗಿ ಹೋಗ್ತಾ ಇದ್ದೀವಿ ಅನ್ನೋ ಥರ ಮಾಡ್ತಿದ್ದಾರೆ.
ಅದನ್ನೆಲ್ಲ ನೋಡಿ ಸಮಗ್ರ ಶಿಕ್ಷಕ ವರ್ಗ, ಅಲ್ಲಿಯ ಧುರೀಣರು, ಅಲ್ಲಿಯ ಪ್ರಮುಖರು ಎಲ್ಲ ಜವಾಬ್ದಾರಿ ಹೊತ್ಕೊಂಡು ಮಾಡ್ತಾ ಇರುವಂಥದ್ದು ನೋಡಿದರೆ ನನಗನಿಸ್ತು, ಕನ್ನಡ ಇನ್ನೂ ಸ್ಟ್ರಾಂಗ್ ಅದೆ, ಭುವನೇಶ್ವರಿಗೆ ಇನ್ನೂ ಶಕ್ತಿ ಇದೆ, ಇನ್ನೂ ಅವಳಿಗೆ ಯುಕ್ತಿ ಇದೆ, ಅವಳು ನಿರಂತರವಾಗಿ ವಿಜೃಂಭಿಸ್ತಾಳೆ ಅನ್ನೋ ಒಂದು ಆಶಾಭಾವನೆ ಮೂಡಿತು. ತಿಂಗಳ ಕಾರ್ಯಕ್ರಮ ಬರದೇ ಇದ್ರೂ ಪರವಾಗಿಲ್ಲ, ಕನ್ನಡ ತಾಯಿಯ ರಥ ಎಳೀತದಲ್ಲ, ಅದು ಸಂತಸ ಕೊಡುವಂತಹ ಒಂದು ವಿಷಯ. ಮತ್ತು ತಾವೆಲ್ಲರೂ ಕೂಡ ಇಷ್ಟೊಂದು ಶ್ರಮಿಸ್ತಾ ಇದ್ದೀರಲ್ಲ, ನಿಮಗೆ ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ನಾನು. ಪತ್ರಿಕಾ ಮಾಧ್ಯಮದವರು ಕೂಡ ಈ ಸಮ್ಮೇಳನಕ್ಕೆ ಸಹಕಾರವನ್ನು ನೀಡಲಿ ಅಂತ ನನ್ನ ಆಸೆ ಇದೆ. ಪ್ರತಿ ಸಲದಂತೆ ಈ ಸಲನೂ ಕೂಡ ತಮ್ಮಿಂದ ಸಹಕಾರವನ್ನು ಬಯಸ್ತಾ ಇದ್ದೀವಿ. ಹಾಗೆ ರಮೇಶಣ್ಣ ಜಾರಕಿಹೊಳಿ ಅವರಿಗೆ, ಕುಂದರ್ನಾಡಿನ ಸಮಸ್ತ ಹಿರಿಯರಿಗೆ, ಇದೆಲ್ಲದಕ್ಕೂ ಕಳಸಬಿಟ್ಟಂತೆ ಭೀಮಗೌಡಣ್ಣ ಪಾಟೀಲ್ ಸರ್ ಅವರಿಗೆ, ಎಲ್ಲರಿಗೂ ಕೂಡ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ನಮ್ಮೆಲ್ಲ ಪದಾಧಿಕಾರಿಗಳಿಂದ ವಿಶೇಷವಾದ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸ್ತಾ ಅಂತ ಹೇಳ್ತೀನಿ.